ಆತ್ಮೀಯ ಮಿತ್ರ ನಮಸ್ಕಾರ. ಕುಂಭಮೇಳದ ತಯಾರಿ ಬಹಳ ಜೋರಾಗಿ ನಡೀತಿದೆ. ಇನ್ಫ್ಯಾಕ್ಟ್ ಮಹಾಕುಂಭದ ತಯಾರಿ ಬಹಳ ಜೋರಾಗಿ ನಡೀತಿದೆ. ಈ ಕುಂಭಮೇಳಗಳಲ್ಲಿ ಅಖಾಡಗಳು ಅಂತಂದ್ರೆ ಏನು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇದೆ. ಅಖಾಡ ಮೇಲ್ನೋಟಕ್ಕೆ ಅಖಾಡ ಅಂತಂದ್ರೆ ಒಂದು ಕುಸ್ತಿಯ ರಣಾಂಗಣವನ್ನು ಏನ್ ಮಾಡ್ತಾರಲ್ಲ ಅದನ್ನು ಅಖಾಡ ಅಂತ ಕರೀತಾರೆ. ಆ ಕುಸ್ತಿ ಮಾಡೋಕ್ಕಿಂತ ಮುಂಚೆ ಏನ್ ಆ ಜಾಗಕ್ಕೆ ಹೋಗ್ತೀವಿ ಅದನ್ನ ಅಖಾಡ, ಅಖಾಡಕ್ಕೆ ಇಳಿದ ಅಂತೆಲ್ಲ ಮಾತಾಡ್ತೀವಲ್ಲ, ಅದನ್ನ ಅಖಾಡ ಅಂತ ಕರೀತಾರೆ. ಆದ್ರೆ ವಾಸ್ತವವಾಗಿ ಅಖಾಡ ಅನ್ನೋದು ಸಂಸ್ಕೃತದ ಅಖಂಡ ಅನ್ನುವಂಥ ಪದದಿಂದ ಬಂದಿದೆ ಅಂತ ಅನೇಕರು ಹೇಳ್ತಾರೆ. ಅಂದ್ರೆ ಈ ಪರಂಪರೆ, ಹಿಂದೂ ಸನಾತನ ಧರ್ಮದ ಈ ಪರಂಪರೆ ಅಖಂಡವಾಗಿ ಬಂದಿದೆ ಎನ್ನುವಂಥ ದೃಷ್ಟಿಯಿಂದ ಅಖಂಡ ಅನ್ನೋದರ ಅಪಭ್ರಂಶ ಅದು ಅಖಾಡ ಆಯಿತು ಅಂತ. ಯಾಕೆ ಹೀಗೆ ಸಾಧುಗಳು ಸಂತರು ಅಖಾಡನ್ ಕಟ್ಕೊಳ್ಬೇಕಾಗಿ ಬಂತು? ಹೋರಾಟ ಮಾಡ್ಲಿಕ್ಕೋಸ್ಕರ ಕತ್ತಿಯನ್ನು ಹಿಡಿಯುವಂತ ಶೈಲಿಯಲ್ಲಿ ಅವ್ರು ಉಗ್ರವಾಗಿ ಯಾಕೆ ಬರಬೇಕಾಗಿ ಬಂತು ಅನ್ನೋದಕ್ಕೆ ಉತ್ತರ ಆನಂತರದ ದಿನಗಳಲ್ಲಿ, ಅಂದ್ರೆ ಕಾಲಕ್ರಮದಲ್ಲಿ ಜೈನ, ಬೌದ್ಧ ಮತ್ತು ಇಸ್ಲಾಂ ಮತಗಳ ಆಕ್ರಮಣ ನಡೀತಲ್ಲ, ಆಗ ಅದರ ರಕ್ಷಣೆಗೋಸ್ಕರ ಒಂದು ಸಮರ್ಥವಾಗಿರುವಂತಹ ಫೋರ್ಸ್ ಬೇಕಾಗಿತ್ತು. ಅದನ್ನ ಅಖಾಡಗಳು ಅಂತ ಕರೆಯಲಾಯಿತು. ಜೈನ ಮತ್ತು ಬೌದ್ಧ ಮತಗಳು ಆಂತರಿಕವಾಗಿ ಘರ್ಷಣೆಯನ್ನ ಉಂಟು ಮಾಡಿದ್ವು, ಅದನ್ನ ವೈಚಾರಿಕವಾಗಿ ಎದುರಿಸಬೇಕಾಗಿತ್ತು. ಹೀಗಾಗಿ ಅಖಾಡಗಳಲ್ಲಿ ವೈಚಾರಿಕವಾಗಿ ಎದುರಿಸುವಂತ ಒಂದು ತಂಡ ಬೇಕಾಯಿತು. ಆದ್ರೆ ಮುಸಲ್ಮಾನರಲ್ಲಿ ವೈಚಾರಿಕತೆ ಏನೂ ಇರಲಿಲ್ಲ, ಅವರನ್ನ ವೈಚಾರಿಕವಾಗಿ ಎದುರಿಸುವ ಪ್ರಮೇಯವೇ ಇರಲಿಲ್ಲ. ಅವರನ್ನ ಕತ್ತಿಯಿಂದ ಎದುರಿಸಬೇಕಾಗಿರುವಂತವ್ರು ಬೇಕಾಗಿತ್ತು. ಹೀಗಾಗಿ ಅಖಾಡಗಳಲ್ಲಿ ಶಸ್ತ್ರವೂ ಬಂತು. ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನೂ ಸೇರಿಕೊಂಡಂತೆ ಈ ಅಖಾಡಗಳನ್ನು ಕಟ್ಟುವ ಪರಿಕಲ್ಪನೆ ಮಾಡಲಾಯಿತು. ಅನೇಕರು ಹೇಳ್ತಾರೆ ಇದು ಆರಂಭದಲ್ಲಿ ಶಂಕರಾಚಾರ್ಯರ, ಆದಿಶಂಕರಾಚಾರ್ಯರ ಪರಿಕಲ್ಪನೆ, ಆನಂತರ ಅದು ಮುಂದುವರಿತಾ ಬಂತು ಅಂತ ಹೇಳ್ತಾರೆ. ಅದರ ಕುರಿತಂತೆ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಬೇಕಾದಂತ ಅಗತ್ಯ ಇದೆ. ಅಖಾಡಗಳು ಮೂಲತಃ ಉತ್ತರ ಭಾರತದಲ್ಲಿ ಮಾತ್ರ ಇದೆ. ಒಂದು ಅಖಾಡ ಕೂಡ ದಕ್ಷಿಣ ಭಾರತದ್ದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಈ ಆಕ್ರಮಣಗಳು ಅಂತ ಏನಿವೆ ಅದು ಬಹುತೇಕ ನಡೆದಿದ್ದು ಉತ್ತರ ಭಾರತದಲ್ಲೇ. ಆದ್ದರಿಂದ ಉತ್ತರ ಭಾರತದಿಂದ ಆ ಗೋದಾವರಿ ನದಿ ಏನ್ ದಕ್ಷಿಣವನ್ನು ಪ್ರತ್ಯೇಕಿಸುತ್ತೋ ಅಲ್ಲಿಯವರೆಗಿನ ಎಲ್ಲ ಸಾಧುಗಳನ್ನ ಅಖಾಡಗಳಾಗಿ ವಿಂಗಡಿಸಲಾಯಿತು. ಹೆಚ್ಚು ಕಡಿಮೆ ಹದಿಮೂರು ಅಖಾಡಗಳು ಇವತ್ತಿನವರೆಗೂ ಇದೆ. ಮೇಜರ್ಲಿ ಅಖಾಡಗಳು ಮೂರು ಭಾಗಗಳಾಗಿ ವಿಂಗಡಿಸಲ್ಪಡ್ತವೆ. ಮೊದಲನೇದು ಶೈವ ಅಖಾಡಗಳು, ಎರಡನೇದು ವೈಷ್ಣವ ಅಖಾಡಗಳು, ಮೂರನೇದು ಉದಾಸಿ ಅಥವಾ ಉದಾಸಿನ್ ಅಖಾಡಗಳು ಅಂತ. ಶೈವ ಅಖಾಡಗಳು ನಿಮ್ಗೆ ಗೊತ್ತಿರುವಂತೆ ಶಿವನನ್ನ ಆರಾಧಿಸ್ತವೆ. ವೈಷ್ಣವ ಅಖಾಡಗಳು ಯಾರಿದ್ದಾರೋ ವಿಷ್ಣುವನ್ನು ಆರಾಧಿಸ್ತಾರೆ. ಮತ್ತು ಉದಾಸಿನ್ ಅಂತ ನಾವೇನ್ ಕರಿತೀವೋ ಅದು ಸಿಖ್ಖರನ್ನ ಹೆಚ್ಚು ಒಳಗೊಂಡಿರುವಂತಹ ಅಖಾಡಗಳು ಉದಾಸೀನ ಅಖಾಡಗಳಲ್ಲಿವೆ. ಈ ಶೈವ ಅಖಾಡಗಳಲ್ಲಿ ಬಹುತೇಕ ಅದು ಅದು ಶಂಕರಾಚಾರ್ಯರಿಂದ ಪ್ರಣೀತವಾಗಿರುವಂತಹ ಅಖಾಡಗಳು ಅಂತ ಹೇಳ್ತಾರೆ. ಅದರಲ್ಲಿ ದಶನಾಮಿ ಸಂಪ್ರದಾಯವನ್ನ ಶಂಕರಾಚಾರ್ಯರು ಗುರುತಿಸಿದ್ರು. ನಾವು ಅನೇಕ ಸಾಧುಗಳಲ್ಲಿ ಆ ಸಾಧುಗಳ ಕೊನೆಯನ್ನ ಗುರುತಿಸ್ತೀವಲ್ಲ, ಉದಾಹರಣೆಗೆ ಕೆಲವರಿಗೆ ಗಿರಿ ಅಂತಿರುತ್ತೆ, ಕೆಲವರಿಗೆ ಪುರಿ ಅಂತಿರುತ್ತೆ, ಕೆಲವರಿಗೆ ಭಾರತಿ ಅಂತಿರುತ್ತೆ, ಕೆಲವರಿಗೆ ತೀರ್ಥ ಅಂತಿರುತ್ತೆ, ಕೆಲವರಿಗೆ ಬಾಣ, ಅರಣ್ಯ, ಪರ್ವತ, ಆಶ್ರಮ, ಸಾಗರ, ಸರಸ್ವತಿ ಅನ್ನುವಂತ ನಾವೇನ್ ಸರ್ನೇಮ್ ಅಂತ ನಮ್ದ್ರಲ್ಲಿ ಕರ್ಕೊಳ್ತೀವೋ ಹಾಗೆ ಸಂತರಿಗೂ ಇರುತ್ತೆ. ಅವರು ಏನೋ ಹೆಸರಿದ್ದು ಕೊನೆಯಲ್ಲಿ ಗಿರಿ ಅಂತ ಬರುತ್ತೆ. ನಿರಂಜನಾನಂದ ಗಿರಿ, ನಿರಂಜನಾನಂದ ಪುರಿ, ಹೀಗೆ ಗಿರಿ ಪುರಿ ಇವೆಲ್ಲ ಇರುತ್ತಲ್ಲ, ಇದು ದಶನಾಮಿ ಆಗಿ ಹತ್ತು ವಿಂಗಡಣೆಯನ್ನ ಶಂಕರಾಚಾರ್ಯರು ಮಾಡಿದ್ರಂತೆ. ಅದರ ಆಧಾರದ ಮೇಲೆ ಈ ಶೈವ ಸಂಪ್ರದಾಯಗಳಲ್ಲಿ ಒಟ್ಟು ಏಳು ಅಖಾಡಗಳನ್ನು ಗುರುತಿಸಲಾಗುತ್ತೆ. ಮಹಾನಿರ್ವಾಣಿ, ಅಟಲ್, ನಿರಂಜನಿ, ಆನಂದ್, ಜೂನಾ, ಆವಾಹನ್, ಅಗ್ನಿ ಅಂತ ಏಳು ಅಖಾಡಗಳನ್ನು ಗುರುತಿಸಲಾಗುತ್ತೆ. ಇವೆಲ್ಲವೂ ಶೈವ ಅಖಾಡಗಳು. ವೈಷ್ಣವ ಅಖಾಡಗಳಲ್ಲಿ ದಿಗಂಬರ, ನಿರ್ಮೋಹಿ, ನಿರ್ವಾಣಿ ಅಂತ ವೈಷ್ಣವ ಅಖಾಡಗಳಿವೆ. ಈಗ ಇನ್ನೂ ಸ್ವಲ್ಪ ಆಡ್ ಆಗಿವೆ. ಅದರಲ್ಲಿ ನಿರಾಲಂಬಿ, ಸಂತೋಷಿ, ಮಹಾನಿರ್ವಾಣಿ, ಖಾಕಿ ಅನ್ನುವಂಥ ಅಖಾಡಗಳೆಲ್ಲ ಕಂಡು ಬರ್ತವೆ. ಇನ್ನು ಈ ಉದಾಸೀನ್ ಸಂಪ್ರದಾಯಗಳಲ್ಲಿ ಉದಾಸೀನ್ ಪಂಚಾಯಿತಿ ಬಡ ಅಖಾಡ, ಉದಾಸೀನ್ ಪಂಚಾಯಿತಿ ನಯ ಅಖಾಡ ಅಂತ ಎರಡು ಅಖಾಡಗಳು ಕಂಡು ಬರ್ತವೆ. ಒಟ್ಟು ಸೇರಿದ್ರೆ ಹೆಚ್ಚು ಕಡಿಮೆ ಹದಿಮೂರು ಅಖಾಡಗಳು ನಮಗೆ ಪ್ರತಿ ಬಾರಿಯೂ ಕುಂಭಮೇಳಗಳಲ್ಲಿ ಕಂಡು ಬರ್ತವೆ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ, ಈ ಅಖಾಡಗಳ ಮುಖ್ಯಸ್ಥರು ಯಾರಾಗಬೇಕು ಅನ್ನೋದಕ್ಕೆ ಎಲೆಕ್ಷನ್ ನಡೆಯುತ್ತೆ. ಪ್ರತಿಯೊಂದು ಅಖಾಡಗಳಿಗೂ ಕೂಡ ಅವರದ್ದೇ ಆಗಿರುವಂತ ಒಂದು ಕ್ಷೇತ್ರದಲ್ಲಿ ಕೆಲವರು ಹರಿದ್ವಾರದಲ್ಲಿ ಎಲೆಕ್ಷನ್ ನಡೆಸ್ಕೊಳ್ತಾರೆ, ಇನ್ನು ಕೆಲವರು ಪ್ರಯಾಗದಲ್ಲಿ ಮಾಡ್ತಾರೆ, ಕೆಲವರು ಉಜ್ಜೈನಲ್ಲಿ ಮಾಡ್ತಾರೆ ಮತ್ತು ಕೆಲವರು ನಾಸಿಕ್ನಲ್ಲಿ ಮಾಡಬಹುದು. ಹೀಗಾಗಿ ಒಂದೊಂದು ಅಖಾಡದ ಪ್ರಮುಖರು ಇರ್ತಾರಲ್ಲ, ಕೆಲವರು ಆರು ವರ್ಷಕ್ಕೊಮ್ಮೆ ಬದಲಾಗ್ತಾರೆ, ಕೆಲವರು ವರ್ಷಕ್ಕೊಮ್ಮೆ ಬದಲಾಗ್ತಾರೆ. ಸೊ ಹೀಗೆ ಬದಲಾಗೋದಕ್ಕೆ ಎಲೆಕ್ಷನ್ ನಡೆಯುತ್ತೆ. ಆ ಎಲೆಕ್ಷನ್ ನಡೆದು ಅದನ್ನು ಗುರುತಿಸಿದ ನಂತರವೇ ಅವರನ್ನ ಪ್ರಮುಖರು ಅಂತ ಗುರುತಿಸಲಾಗುತ್ತೆ. ನಾವಿವತ್ತು ಪ್ರಜಾಪ್ರಭುತ್ವದ ಮಾತನಾಡ್ತಿದ್ದೀವಲ್ಲ, ನೂರಾರು ವರ್ಷಗಳ ಹಿಂದೆಯೇ ಈ ದೇಶದ ಸಾಧುಗಳು ಆ ತರದೊಂದು ಪ್ರಜಾಪ್ರಭುತ್ವದ ಮಾಡೆಲ್ನ ಒಬ್ಬ ಪ್ರಮುಖನನ್ನ ಆಯ್ಕೆ ಮಾಡ್ಲಿಕ್ಕೂ ಒಂದು ಮಾಡೆಲ್ನ ನಿರ್ಮಾಣ ಮಾಡಿದ್ರಲ್ಲ, ಅದು ಅತ್ಯಂತ ವಿಶಿಷ್ಟವಾಗಿರುವಂತದ್ದು ಅಂತ ನಾನು ಆಗ್ಲೇ ಹೇಳಿದಂತೆ ಉತ್ತರ ಭಾರತದಲ್ಲಿ ಅಖಾಡಗಳು ಯಾಕೆ ಅಂತಂದ್ರೆ ಅತ್ಯಂತ ಕಠಿಣವಾದ ಆಕ್ರಮಣ ಉತ್ತರ ಭಾರತದಲ್ಲೇ ನಡೆದಿದ್ದು. ಹೀಗಾಗಿ ಉತ್ತರ ಭಾರತದಲ್ಲಿ ಇದನ್ನು ಉಳಿಸುವಂತ ದೊಡ್ಡ ಒಂದು ಸಂಗತಿಯು ಬೇಕಾಗಿತ್ತು, ಅದನ್ನು ಮಾಡಿದ್ರು. ಈಗ ಈ ಎಲ್ಲ ಸಾಧುಗಳು ಅವರು ನಿರಂತರವಾಗಿ ಸಾಧನೆಯಲ್ಲಿರ್ತಾರೆ. ಅವರು ಇದಕ್ಕೆ ಬೇಕಾಗಿರುವಂತ ಶಾಸ್ತ್ರದ ಅಧ್ಯಯನ ಮಾಡಿ ಹಿಂದೂ ಧರ್ಮವನ್ನು ಉಳಿಸುವಂತ ಪ್ರಯತ್ನವನ್ನು ಮಾಡಿದ್ರೆ, ನಾಗಾ ಸಾಧುಗಳು ಅಂತ ಇರ್ತಾರಲ್ಲ, ಯಾರು ನಿರಂತರವಾಗಿ ಶಸ್ತ್ರದ ಅಭ್ಯಾಸವನ್ನ ಮಾಡ್ತಾ ಧರ್ಮ ರಕ್ಷಣೆಗೋಸ್ಕರ ಪ್ರಯತ್ನ ಪಡ್ತಾರಲ್ಲ, ಆ ನಾಗಾ ಸಾಧುಗಳು ಈ ಹದಿಮೂರು ಅಖಾಡಗಳಿಗೆ ಡಿವೈಡ್ ಆಗಿದ್ದಾರೆ. ಪ್ರತಿಯೊಂದು ಅಖಾಡಗಳಲ್ಲೂ ನಾಗಾ ಸಾಧುಗಳು ಮುಂಚೂಣಿಯಲ್ಲಿ ನಿಂತಿರ್ತಾರೆ. ಈ ಮಹಾಕುಂಭಮೇಳದ ವೇಳೆಗೆ ಅಥವಾ ಎಲ್ಲ ಕುಂಭಮೇಳದ ಸಂದರ್ಭದಲ್ಲೂ ಕೂಡ ಜುಲೂಸ್ ಅಂತ ಹೊರಡುತ್ತೆ, ಒಂದು ಯಾತ್ರೆ ಹೊರಡುತ್ತಾರೆ. ಅದು ಶಾಹಿ ಸ್ನಾನಕ್ಕೆ ಆ ಯಾತ್ರೆ ಹೋಗುತ್ತೆ. ಆ ಯಾತ್ರೆ ಹೋಗುವಾಗ ಮುಂದಿನ ಲೈನ್ ಏನಿರುತ್ತಲ್ಲ ಅದು ನಾಗಾ ಸಾಧುಗಳದ್ದಾಗಿರುತ್ತೆ. ಅವ್ರ ಕೈಯಲ್ಲಿ ಶಂಖವನ್ನು ಹಿಡ್ಕೊಂಡು, ಜಾಗಟನ್ನು ಹಿಡ್ಕೊಂಡು, ತ್ರಿಶೂಲನ್ನು ಇಟ್ಕೊಂಡು, ಅನೇಕ ಬಾರಿ ಕತ್ತಿಯನ್ನೆಲ್ಲ ಹಿಡ್ಕೊಂಡು ಅವ್ರು ಮುನ್ನುಗ್ಗುವಾಗ ಯಾವುದೋ ಯುದ್ಧಕ್ಕೆ ಹೋಗ್ತಿದ್ದಾರೆ ಏನೋ ಅನ್ಸುತ್ತೆ. ಆದ್ರೆ ಆ ಯುದ್ಧ ಧರ್ಮ ರಕ್ಷಣೆಯ ಯುದ್ಧ ಆಗಿರುತ್ತೆ. ಆ ಕೆಲಸಕ್ಕೋಸ್ಕರ ಅವರು ಸಿದ್ಧರಾಗ್ತಾರೆ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ದಶನಾಮಿ ಸಾಧುಗಳು, ಶಂಕರಾಚಾರ್ಯರು ಯಾರನ್ನು ಡಿವೈಡ್ ಮಾಡಿದ್ರು ಆ ದಶನಾಮಿ ಸಾಧು ಸಾಧುಗಳು ಶಾಸ್ತ್ರದಿಂದ ಹಿಂದೂ ಧರ್ಮವನ್ನು ರಕ್ಷಿಸಿದರೆ, ನಾಗಾ ಸಾಧುಗಳು ಶಸ್ತ್ರದಿಂದ ಹಿಂದೂ ಧರ್ಮವನ್ನ ರಕ್ಷಿಸುವಂತ ಪ್ರಯತ್ನ ಮಾಡ್ತಾರೆ. ಅಖಾಡಗಳಲ್ಲಿ ಬರೀ ಧಾರ್ಮಿಕವಾಗಿರುವಂತ ಚರ್ಚೆ ಅಷ್ಟೇ ಅಲ್ಲದೆ ಶಸ್ತ್ರದ ತರಬೇತಿ ಕೂಡ ಆಗುತ್ತೆ ಮತ್ತು ತಮ್ಮ ಪ್ರಾಣವನ್ನ ಧರ್ಮಕ್ಕೋಸ್ಕರ ಸಮರ್ಪಕವಾಗಿ ಅರ್ಪಣೆ ಮಾಡಲಿಕ್ಕೆ ಸಿದ್ಧರಾಗುವಂತ ಈ ನಾಗಾ ಸಾಧುಗಳಿದ್ದಾರಲ್ಲ, ಅದು ಇಡೀ ಅಖಾಡಗಳ ಆಕರ್ಷಣೆಯ ಕೇಂದ್ರ ಬಿಂದುವಾಗಿರುತ್ತೆ. ನಾವೆಲ್ಲರೂ ಪ್ರೇರಣೆ ಪಡ್ಕೊಳ್ಬಹುದಾಗಿರುವಂತ ಸಂಗತಿ ಕೂಡ ಹೌದು. ಈ ನಾಗಾ ಸಾಧುಗಳು ಯಾವತ್ತಾದ್ರೂ ಅಥವಾ ಈ ಒಟ್ಟಾರೆ ಅಖಾಡಗಳು ಯುದ್ಧವನ್ನ ನಡೆಸಿ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಿರುವಂತ ಉದಾಹರಣೆ ಇದೆಯಾ? ಡೆಫಿನೆಟ್ಲಿ ಇದೆ. ಸಾವಿರದ ಆರುನೂರ ಅರವತ್ತಾರರಲ್ಲಿ ಔರಂಗಜೇಬ ಹರಿದ್ವಾರದಲ್ಲಿ ಈ ತರದ ಕುಂಭಮೇಳ ನಡೆದಾಗ ಆಕ್ರಮಣ ಮಾಡಲಿಕ್ಕೆ ಅಂತ ಬಂದ. ಔರಂಗಜೇಬನ ಆಕ್ರಮಣವನ್ನ ಅಲ್ಲಿನ ಸಾಧುಗಳು ಅವರು ತಾವು ಈ ಆಕ್ರಮಣವನ್ನು ತಡಿಬೇಕು ಅಂತ ನಿಶ್ಚಯ ಮಾಡಿ ಔರಂಗಜೇಬನ ಸೈನ್ಯವನ್ನ ಛಿದ್ರ ಛಿದ್ರಗೊಳಿಸಿದ್ರು. ಅವ್ರ ಕೈಯಲ್ಲಿದ್ದಂತ ಕೇಸರಿ ಧ್ವಜವನ್ನ ನೋಡಿ ಔರಂಗಜೇಬನ ಸೇನೆಯಲ್ಲಿದ್ದ ಮರಾಠ ಸೈನಿಕರು ಕೂಡ ಆ ಸೇನೆಯನ್ನು ಬಿಟ್ಟು ಈ ಸಾಧುಗಳ ಜೊತೆ ಬಂದು ಅವರು ಔರಂಗಜೇಬನ ಸೈನ್ಯದ ವಿರುದ್ಧ ಹೋರಾಟ ಮಾಡಿದ್ರು ಅಂತ ಇತಿಹಾಸ ಹೇಳುತ್ತೆ. ಸಾವಿರದ ಏಳ್ನೂರ ನಲವತ್ತೆಂಟರಿಂದ ಸಾವಿರದ ಏಳ್ನೂರ ಐವತ್ತೈದು ಅಥವಾ ಎರಡು ಬಾರಿ ನಲವತ್ತೆಂಟರಲ್ಲೊಮ್ಮೆ ಐವತ್ತೈದರಲ್ಲೊಮ್ಮೆ ಅಹಮದ್ ಶಾ ಅಬ್ದಾಲಿ ಆಕ್ರಮಣ ಮಾಡಿದಾಗ ಅಹಮದ್ ಶಾ ಅಬ್ದಾಲಿಯ ಆಕ್ರಮಣವನ್ನ ತಡೆದು ನಿಲ್ಲಿಸಿದ್ದು ಕೂಡ ಇದೇ ಪಡೆಗಳು, ಅಖಾಡ ಪಡೆಗಳು ಅಂತ ಒಂದು ಇತಿಹಾಸ ಹೇಳುತ್ತೆ. ಸಾವಿರದ ಏಳ್ನೂರ ಐವತ್ತೊಂದರಿಂದ ಐವತ್ಮೂರರಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸಂಗತಿ, ಒಬ್ಬ ನಾಗಾ ಸಾಧು ರಾಜೇಂದ್ರಗಿರಿ ತನ್ನ ನಾಗಾ ಪಡೆಯನ್ನ ಕಟ್ಟಿಕೊಂಡು ಈ ಮೂರು ವರ್ಷಗಳ ಕಾಲ ಝಾನ್ಸಿಯ ಮೂವತ್ತೆರಡು ಹಳ್ಳಿಗಳಲ್ಲಿ ಮುಘಲ್ ಸೇನೆಯ ಯಾವ ಕುರುಹು ಇಲ್ಲದಂತೆ ಹಿಂದೂ ಧರ್ಮದ ರಕ್ಷಣೆ ಮಾಡಿದ್ರು ಅನ್ನುವಂತ ಇತಿಹಾಸದ ಉಲ್ಲೇಖ ಕೂಡ ಬಹಳ ರೋಚಕವಾಗಿರುವಂತದ್ದು. ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ಅಫ್ಘಾನಿಸ್ತಾನದಿಂದ ಬಂದ ಅಹಮದ್ ಖಾನ್ ಪ್ರಯಾಗದಿಂದ ನಾಲ್ಕು ಸಾವಿರ ಜನ ಹೆಣ್ಣು ಮಕ್ಕಳನ್ನ ಅಪಹರಿಸಿಕೊಂಡು ಹೊರಟು ನಿಂತಿದ್ದಾಗ ಅಲ್ಲಿ ಕುಂಭಮೇಳಕ್ಕೆ ಸೇರಿದ್ದ ಆರು ಸಾವಿರ ಜನ ಸಾಧುಗಳು, ಆರು ಸಾವಿರ ಜನ ನಾಗಾ ಸಾಧುಗಳು ಮತ್ತು ದಶನಾಮಿ ಸಂಪ್ರದಾಯದವರು ಒಟ್ಟಾಗಿ ಧರ್ಮ ರಕ್ಷಣೆಗೋಸ್ಕರ ಮುನ್ನುಗ್ಗಬೇಕು ಅಂತ ಆ ಸೇನೆಯ ಮೇಲೆ ಆಕ್ರಮಣ ಮಾಡಿದ್ರು. ಪರಿಣಾಮ ಅವರು ನಾಲ್ಕು ಸಾವಿರ ಜನರನ್ನು ಬಿಟ್ಟು ಓಡೋದ್ರು ಎನ್ನುವಂತ ಇತಿಹಾಸ ಕೂಡ ಇದೆ. ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಈ ನಾಗಾ ಸಾಧುಗಳು ಅಥವಾ ಎಲ್ಲ ಅಖಾಡಗಳವರು ಸೇರ್ಕೊಂಡು ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಅಡಿ ಇಟ್ಟಿದ್ರು ಅಂತ ಕೂಡ ಹೇಳ್ತಾರೆ. ಇದೇ ಒಂದು ಕುಂಭಮೇಳದಲ್ಲಿ ನಾನಾ ಫಡ್ನವೀಸ್ ತರದ ತಾತ್ಯಾ ಟೋಪೆ, ನಾನಾ ಮತ್ತು ಅಜೀಮುಲ್ಲಾ ಖಾನ್ ತರದವರೆಲ್ಲರೂ ಕೂಡ ಬಂದು ಅಲ್ಲೊಂದು ಸಂಕಲ್ಪವನ್ನು ಮಾಡಿ ಭಾರತವನ್ನ ಈ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸುವಂತ ಹೋರಾಟ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದ್ರು ಅಂತ ಕೂಡ ಹೇಳಲಾಗುತ್ತೆ. ಸಿಂಧ್ನಲ್ಲಿ ಇಸ್ಲಾಂನ ಅಗ್ರೆಷನ್, ಮುಸಲ್ಮಾನರು ಸಿಂಧ್ನ ಮೂಲಕ ಬರ್ಲಿಕ್ಕೆ ತುಂಬಾ ವರ್ಷಗಳ ಕಾಲ ತಡೆಗಾಲಾಗಿದ್ದವರು ಇದೇ ಅಖಾಡದವರು ಅಂತ ಹೇಳುವಾಗ ಬಹಳ ಹೆಮ್ಮೆ ಅನ್ಸುತ್ತೆ. ಅಖಾಡ ಅನ್ನೋದು ಬರೀ ನಾಗಾ ಸಾಧುಗಳನ್ನ ಒಂದು ಸಾಕುವಂತ ಅಥವಾ ನಾಗಾ ಸಾಧುಗಳ ಒಂದು ಪಡೆ ಏನಲ್ಲ. ಅಖಾಡ ಅನ್ನೋದು ನಿರಂತರವಾಗಿ ಆಧ್ಯಾತ್ಮಿಕವಾದ ಸಾಧನೆಗಳನ್ನ ಮಾಡ್ತಾ ಮತ್ತು ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಶಸ್ತ್ರದ ಅಭ್ಯಾಸವನ್ನು ನಡೆಸುವಂತ ಒಂದು ಅಪರೂಪದ ಪಡೆ. ಹೀಗಾಗಿ ಕುಂಭಮೇಳಕ್ಕೆ ಹೋಗುವಾಗ ಇವ್ರನ್ನೆಲ್ಲ ನೋಡ್ಲಿಕ್ಕೋಸ್ಕರ ಹೋಗ್ತಾರೆ. ನೆನ್ಪಿಟ್ಕೊಳ್ಳಿ, ಇವರೆಲ್ಲರೂ ಕೂಡ ಮೂಲೆ ಮೂಲೆಗಳಲ್ಲಿರ್ತಾರೆ. ಹಿಮಾಲಯದ ಬೆಟ್ಟದ ಮೂಲೆ ಮೂಲೆಗಳಲ್ಲಿ ಕೂತಿರ್ತಾರೆ, ಸಾಧನೆ ಮಾಡ್ತಿರ್ತಾರೆ. ನೀವು ಅಪರೂಪಕ್ಕೆ ಹೋದ್ರೆ ಅವ್ರು ಯಾವತ್ತೂ ಕಾಣ್ಲಿಕ್ಕೆ ಸಿಗೋರಲ್ಲ. ಅವರೆಲ್ಲರೂ ಕಾಣ ಸಿಗುವಂತ ಒಂದೇ ಒಂದು ಜಾಗ ಅಂತ ಏನಾದ್ರೂ ಇದ್ರೆ ಅದು ಕುಂಭಮೇಳ ಮಾತ್ರ. ಅದ್ ಎಲ್ಲಿಂದ ಬರ್ತಾರೋ ಗೊತ್ತಿಲ್ಲ. ಸಾವಿರಾರು ಸಂಖ್ಯೆಗಳಲ್ಲಿ ಇವರೆಲ್ಲರೂ ಎಲ್ಲೆಲ್ಲಿಂದಲೋ ಬರ್ತಾರೆ. ಆ ಒಂದು ಕೆಲವು ದಿನ, ನಲವತ್ ನಲವತ್ತೈದು ಐವತ್ತು ದಿನಗಳ ಕಾಲ ಅಲ್ಲಿರ್ತಾರೆ, ಅಲ್ಲಿ ಸಾಧನೆ ಮಾಡ್ತಾರೆ, ನದಿಯಲ್ಲಿ ಸ್ನಾನ ಮಾಡ್ತಾರೆ ಮತ್ತು ಹಿಮಾಲಯಕ್ಕೆ ಹೋಗಿ ಕಾಣೆಯಾಗ್ಬಿಡ್ತಾರೆ. ಎಲ್ಲಿರ್ತಾರೋ ಗೊತ್ತಾಗೋದಿಲ್ಲ. ಕುಂಭಮೇಳಕ್ಕೆ ಅಂತ ಬರ್ತಾರೆ. ಹೀಗಾಗಿ ಕುಂಭಮೇಳಕ್ಕೆ ಜನ ಧಾವಿಸಿ ಬರ್ತಾರೆ. ಇನ್ನು ವಿಶೇಷವಾದ ಸಂಗತಿ ಏನ್ ಗೊತ್ತೇನು? ಈ ಕುಂಭಮೇಳದಲ್ಲಿ ಅಖಿಲ ಭಾರತ ಅಖಾಡ ಪರಿಷತ್ ಅಂತಿದೆ. ಎಲ್ಲ ಅಖಾಡಗಳು ಸೇರಿ ಒಂದು ಪರಿಷತ್ತನ್ನ ಮಾಡಿಕೊಂಡಿವೆ. ಯಾವುದಾದ್ರೂ ಮಹತ್ವದ ನಿರ್ಣಯವನ್ನು ತೆಗೆದುಕೊಳ್ಬೇಕಾದ್ರೆ ಧರ್ಮದ ಕುರಿತಂತೆ ಈ ಅಖಾಡಗಳಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಮತ್ತು ಇಲ್ಲಿ ಕನಿಷ್ಠ ಪಕ್ಷ ಹನ್ನೆರಡು ವರ್ಷಗಳ ಕಾಲ ಸಾಧನೆ ಮಾಡಿದ್ರೆ ಮಾತ್ರ ನಿಮಗೆ ಬೇಕಾಗಿರುವಂತಹ ಒಂದು ಪಟ್ಟವನ್ನ ಕೊಡಲಾಗುತ್ತೆ. ಆದರೆ ಈ ಹನ್ನೆರಡು ವರ್ಷಗಳ ಸಾಧನೆಯ ಸಂದರ್ಭದಲ್ಲಿ ಗುರುವಿನ ವಾಕ್ಯಕ್ಕೆ ಯಾರಾದರೂ ಪ್ರತಿರೋಧ ಒಡ್ಡಿದ್ರೆ ಅಂತವರಿಗೆ ಕಠಿಣವಾಗಿರುವಂತಹ ದೈಹಿಕ ಶಿಕ್ಷೆಯನ್ನ ಕೊಡಲಾಗುತ್ತೆ. ಇದು ಬಹಳ ವಿಶೇಷವಾಗಿರುವಂತಹ ಸಂಗತಿ. ಮತ್ತು ಮೂರನೇದು ಏನು ಅಂತಂದ್ರೆ, ಇವರೆಲ್ಲರಲ್ಲೂ ಕೂಡ ಹೈರಾರ್ಕಿ ಕೂಡ ಇದೆ. ನಾವು ಹೇಗೆ ಮಠ ಅಂತ ಇಲ್ಲಿ ಸಾಧುಗಳದ್ದಿದೆಯೋ ಹಾಗೆ ಈ ಅಖಾಡಗಳವರದ್ದು ಮರ್ಹಿಗಳು ಅಂತ ಕರೆಯುವಂತ ಬೇರೆ ಬೇರೆ ಸೆಂಟರ್ಗಳಿವೆ. ಆ ಸೆಂಟರ್ಗಳ ಪ್ರಮುಖರಾಗೋದಕ್ಕೂ ಕೂಡ ಬಹಳ ದೊಡ್ಡ ಸಾಧನೆ ಮಾಡಬೇಕಾಗತ್ತೆ. ಹೀಗಾಗಿ ಒಂದು ಹಂತ ನೋಡೋದಾದ್ರೆ ಅತ್ಯಂತ ಕೆಳ ಹಂತದಲ್ಲಿ ಆ ಮರ್ಹಿಗಳ ಪ್ರಮುಖರಾಗಿ ಮಹಂತರು ಇರ್ತಾರೆ, ಅವ್ರ ಮೇಲೆ ಮಂಡಲೇಶ್ವರರು ಇರ್ತಾರೆ, ಅವ್ರ ಮೇಲೆ ಮಹಾಮಂಡಲೇಶ್ವರರು ಇರ್ತಾರೆ. ಆ ಮಹಾಮಂಡಲೇಶ್ವರರಿಗೆ ಅಪಾರವಾದ ಗೌರವ ಇರುತ್ತೆ. ಈ ಮಹಾಮಂಡಲೇಶ್ವರರು ಅಂದ್ರೆ ಹೇಗಿರ್ತಾರೆ ಗೊತ್ತಾ? ಅವರು ಶಾಸ್ತ್ರದಲ್ಲಿ ಪ್ರಾವೀಣ್ಯತೆಯನ್ನು ಪಡ್ಕೊಂಡಿರ್ತಾರೆ ಮತ್ತು ಶಸ್ತ್ರಾಭ್ಯಾಸದಲ್ಲೂ ಕೂಡ ಯಾವ ಕಾರಣಕ್ಕೂ ಹಿಂದೆಗೆಯುವಂತ ಸಾಧುಗಳಾಗಿರೋದಿಲ್ಲ. ಹೀಗಾಗಿ ಈ ನಾಗಾ ಸಾಧುಗಳನ್ನು ಕಂಡಾಗ, ಅಖಾಡಗಳನ್ನು ಕಂಡಾಗ ಒಂದು ಹೆದರಿಕೆ ಯಾವತ್ತೂ ಎಲ್ರಿಗೂ ಇದ್ದೇ ಇದೆ. ಈ ಮಹಾಕುಂಭದಲ್ಲಿ ಇಂಥ ಸಾವಿರಾರು ಸಂಖ್ಯೆಯ ಸಾಧುಗಳು ನಮ್ಗೆ ನೋಡ್ಲಿಕ್ಕೆ ಸಿಗ್ತಾರೆ. ಅವರ ಅವರು ನಡ್ಕೊಂಡು ಹೋಗಿರುವಂತಹ ಜಾಗದ ಪವಿತ್ರ ಧೂಳಿಯನ್ನ ಹಣೆಗೆ ಹಚ್ಚಿಕೊಳ್ಳುವಂತ ಅವಕಾಶ ಸಿಗುತ್ತೆ. ಅದಕ್ಕೋಸ್ಕರ ಜನ ಮಹಾಕುಂಭದ ದಿನಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನಾವೆಲ್ಲರೂ ಅಲ್ಲಿ ಸೇರೋಣ. ಎಲ್ರಿಗೂ ನಮಸ್ಕಾರ.